ನಮಸ್ಕಾರ, ಇವತ್ತಿನ ನಮ್ಮ ವಿಶ್ಲೇಷಣೆಗೆ ಸ್ವಾಗತ. ಸಾವಿರ ವರ್ಷಗಳ ಕಾಲ ಭೂಮಿಯ ಮೇಲೆ ಶಾಂತಿಯೇ ನೆಲೆಸಿದ್ರೆ ಹೇಗಿರುತ್ತೆ ಅಂತ ಎಂದಾದ್ರೂ ಯೋಚನೆ ಮಾಡಿದೀರಾ? ಇಂದು ನಾವು ಬೈಬಲ್ನಲ್ಲಿ ಕಂಡುಬರುವ ಒಂದು ಆಳವಾದ ಪ್ರವಾದನೆ, ಅಂದ್ರೆ ಸಾವಿರ ವರ್ಷಗಳ ರಾಜ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಕಲ್ಪಿಸಿಕೊಳ್ಳಿ, ಯುದ್ಧ ಇಲ್ಲ, ಸಾವು ಇಲ್ಲ, ನೋವಿಲ್ಲ, ಯಾವ ಸಂಕಟನೂ ಇಲ್ಲದ ಒಂದು ಜಗತ್ತು. ಇದು ಬರೀ ಕಲ್ಪನೆ ಅಲ್ಲ, ಬದಲಾಗಿ ಬೈಬಲ್ನಲ್ಲಿ ಹೇಳಿರುವ ಒಂದು ಪ್ರವಾದನೆ. ಅಂತಹ ಒಂದು ಜಗತ್ತಿನ ಬಗ್ಗೆನೇ ಇವತ್ತು ನಾವು ಮಾತಾಡೋಣ. ಸರಿ, ಈ ಒಂದು ದೊಡ್ಡ ವಿಷಯವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ನಾವಿದನ್ನ ನಾಲ್ಕು ಭಾಗಗಳಾಗಿ ನೋಡೋಣ. ಮೊದಲನೇದಾಗಿ ಈ ವಾಗ್ದಾನದ ಬಗ್ಗೆ ಮಾತಾಡೋಣ. ಆಮೇಲೆ ಆ ಶಾಂತಿಯ ರಾಜ್ಯ ಹೇಗಿರುತ್ತೆ ಅಂತ ನೋಡೋಣ. ಅಲ್ಲಿ ಯಾರೆಲ್ಲ ಇರ್ತಾರೆ ಮತ್ತು ಕೊನೆಗೆ ಏನಾಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಹಾಗಾದ್ರೆ ಮೊದಲನೇ ಭಾಗಕ್ಕೆ ಬರೋಣ. ಈ ಸಾವಿರ ವರ್ಷಗಳ ರಾಜ್ಯ ಅನ್ನೋ ಪರಿಕಲ್ಪನೆ ಎಲ್ಲಿಂದ ಬಂತು, ಇದರ ಅಡಿಪಾಯ ಏನು ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೊಳ್ಳೋಣ. ಸಾವಿರ ವರ್ಷಗಳ ರಾಜ್ಯ ಅಂದ್ರೆ ಏನು? ನೋಡಿ, ಮೂಲ ಗ್ರಂಥಗಳ ಪ್ರಕಾರ ಸೈತಾನನನ್ನ ಬಂಧಿಸಿದ ಮೇಲೆ ಕ್ರಿಸ್ತ ಮತ್ತು ಪುನರುತ್ಥಾನಗೊಂಡ ಆತನ ಪರಿಶುದ್ಧರು ಭೂಮಿಯ ಮೇಲೆ ಒಂದು ಸಾವಿರ ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾರಂತೆ. ಇದೊಂದು ಅಭೂತಪೂರ್ವ ಶಾಂತಿ ಮತ್ತು ವಿಶ್ರಾಂತಿಯ ಸಮಯ. ಇದನ್ನ ಸೃಷ್ಟಿಯ ಏಳನೇ ದಿನ ಅಂದ್ರೆ ಸಬ್ಬತ್ ದಿನಕ್ಕೆ ಹೋಲಿಸಲಾಗಿದೆ. ಈ ಪ್ರವಾದನೆ ಎಷ್ಟು ದೊಡ್ಡದು ಅಂತ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ಈಗಿರೋ ಜಗತ್ತನ್ನ ಆ ಭವಿಷ್ಯದ ಜಗತ್ತಿಗೆ ಹೋಲಿಸಿ ನೋಡೋಣ ಬನ್ನಿ. ಇವತ್ತು ರಾಷ್ಟ್ರಗಳ ನಡುವೆ ಯುದ್ಧ ಇದೆ, ಆದರೆ ಆಗ ಜಾಗತಿಕ ಶಾಂತಿ ಇರುತ್ತೆ. ಇವತ್ತು ಸಾವು ನೋವು, ರೋಗ ರುಜಿನಗಳಿದೆ, ಆದರೆ ಆ ರಾಜ್ಯದಲ್ಲಿ ಜನ ತುಂಬಾನೇ ದೀರ್ಘಕಾಲ ಬದುಕ್ತಾರಂತೆ, ದುಃಖವೇ ಇರೋದಿಲ್ಲ. ಇವತ್ತಿನ ಶಾಪಗ್ರಸ್ತ ಭೂಮಿ ಆಗ ಫಲವತ್ತಾಗಿರುತ್ತೆ. ಪ್ರಾಣಿಗಳ ನಡುವೆ ಕೂಡ ಯಾವುದೇ ಹಿಂಸೆ ಇರೋದಿಲ್ಲ, ಎಲ್ಲಾ ಸಾಮರಸ್ಯದಿಂದ ಇರುತ್ತೆ. ಈ ಬದಲಾವಣೆ ಎಷ್ಟರ ಮಟ್ಟಿಗಿರುತ್ತಂದ್ರೆ ಯೆಶಾಯ ಅರವತ್ತೈದು ಹದಿನೇಳರಲ್ಲಿ ಹೀಗೆ ಹೇಳಲಾಗಿದೆ: ಇಗೋ, ನಾನು ಹೊಸ ಆಕಾಶವನ್ನು ಹೊಸ ಭೂಮಿಯನ್ನು ಸೃಷ್ಟಿಸುತ್ತೇನೆ. ಹಿಂದಿನವುಗಳನ್ನು ಯಾರೂ ಜ್ಞಾಪಿಸಿಕೊಳ್ಳೋದಿಲ್ಲ, ಅವು ಮನಸ್ಸಿಗೆ ಬರೋದಿಲ್ಲ. ಅಂದ್ರೆ ಇದು ಕೇವಲ ಒಂದು ಸಣ್ಣ ಬದಲಾವಣೆ ಅಲ್ಲ, ಎಲ್ಲವನ್ನೂ ಸಂಪೂರ್ಣವಾಗಿ ಹೊಸದು ಮಾಡುವ ಒಂದು ವಾಗ್ದಾನ. ಸರಿ, ಹಾಗಾದ್ರೆ ಈ ಶಾಂತಿಯ ರಾಜ್ಯದಲ್ಲಿ ಜೀವನ ಹೇಗಿರುತ್ತೆ? ಇನ್ನಷ್ಟು ವಿವರವಾಗಿ ನೋಡೋಣ. ಯುದ್ಧದ ಬಗ್ಗೆ ಯೆಶಾಯ ಎರಡು ನಾಲ್ಕರಲ್ಲಿ ಒಂದು ಅದ್ಭುತವಾದ ಮಾತು ಹೇಳಲಾಗಿದೆ. ಅವರು ತಮ್ಮ ಕತ್ತಿಗಳನ್ನ ನೇಗಿಲಿನ ಗುಳಗಳಾಗಿಯೂ ತಮ್ಮ ಈಟಿಗಳನ್ನ ಕುಡುಗೋಲುಗಳಾಗಿಯೂ ಬಡಿಯುವರು ಅಂತ. ಇದರ ಅರ್ಥ, ಯುದ್ಧದ ಉಪಕರಣಗಳನ್ನೇ ಕೃಷಿ ಉಪಕರಣಗಳಾಗಿ ಬದಲಾಯಿಸಲಾಗುತ್ತೆ. ವಿನಾಶದ ಬದಲು ಸೃಷ್ಟಿಗೆ ಆದ್ಯತೆ ಸಿಗುತ್ತೆ. ಜನರು ಯುದ್ಧ ಮಾಡೋದನ್ನೇ ಮರೆತುಬಿಡ್ತಾರೆ. ಈ ಶಾಂತಿ ಕೇವಲ ಮನುಷ್ಯರಿಗೆ ಮಾತ್ರ ಸೀಮಿತವಾಗಿಲ್ಲ, ಪ್ರಾಣಿ ಪ್ರಪಂಚದಲ್ಲೂ ದೊಡ್ಡ ಬದಲಾವಣೆ ಆಗುತ್ತೆ. ಯೆಶಾಯ ಹನ್ನೊಂದು ಆರರಲ್ಲಿ ಹೇಳಿರೋ ಹಾಗೆ ತೋಳವು ಕುರಿಯ ಮರಿಯೊಂದಿಗೆ ವಾಸಿಸುವುದು ಮತ್ತು ಒಂದು ಚಿಕ್ಕ ಮಗು ಅವುಗಳನ್ನು ನಡೆಸ್ಕೊಂಡು ಹೋಗುವುದು. ಅಂದ್ರೆ ಪ್ರಕೃತಿಯ ಸಹಜ ನಿಯಮವೇ ಬದಲಾಗಿ ಪರಭಕ್ಷಕ ಮತ್ತು ಬೇಟೆಯ ನಡುವಿನ ಸಂಬಂಧವೇ ಇಲ್ವಾಗುತ್ತೆ. ಈ ಪರಿವರ್ತನೆ ಜೀವನದ ಪ್ರತಿಯೊಂದು ಅಂಶದ ಮೇಲೂ ಪರಿಣಾಮ ಬೀರುತ್ತೆ. ಉದಾಹರಣೆಗೆ, ಇನ್ನು ಕಣ್ಣೀರು ಇರೋದಿಲ್ಲಂತೆ, ಯಾಕಂದ್ರೆ ಸಾವು, ಶೋಕ, ನೋವು ಎಲ್ಲವೂ ಮಾಯವಾಗುತ್ತೆ. ಜನರ ಆಯುಷ್ಯ ಎಷ್ಟರ ಮಟ್ಟಿಗೆ ಹೆಚ್ಚಾಗುತ್ತೆ ಅಂದ್ರೆ ನೂರು ವರ್ಷಕ್ಕೆ ಸತ್ರೆ ಅವರನ್ನ ಮಗುವಂತ ಪರಿಗಣಿಸಲಾಗುತ್ತಂತೆ.
ಅಷ್ಟೇ ಅಲ್ಲ, ಜೆರುಸಲೇಂ ದೇವರ ಸಿಂಹಾಸನವಾಗುತ್ತೆ ಮತ್ತು ಅಲ್ಲಿಂದ ಜೀವನದಿ ಹರಿಯುತ್ತೆ. ಜನರು ತಾವು ಕಟ್ಟಿದ ಮನೆಗಳಲ್ಲಿ ಖುಷಿಯಿಂದ ವಾಸ ಮಾಡ್ತಾರೆ, ತಾವು ಬೆಳೆದ ಬೆಳೆಯನ್ನ ಆನಂದಿಸ್ತಾರೆ. ಹಾಗಾದ್ರೆ ಇಷ್ಟೆಲ್ಲ ಅದ್ಭುತವಾಗಿರೋ ಈ ಜಗತ್ತನ್ನ ಆಳೋರು ಯಾರು? ಅಲ್ಲಿ ವಾಸಿಸೋ ಪ್ರಜೆಗಳು ಯಾರು? ಈಗ ಅದರ ಬಗ್ಗೆ ಮಾತಾಡೋಣ. ಈ ರಾಜ್ಯ ಶುರುವಾಗೋಕ್ ಮುಂಚೆ ಮೊದಲ ಪುನರುತ್ಥಾನ ಅನ್ನೋ ಒಂದು ಪ್ರಮುಖ ಘಟನೆ ನಡೆಯುತ್ತೆ. ಪ್ರಕಟಣೆ ಇಪ್ಪತ್ತರ ಪ್ರಕಾರ ತಮ್ಮ ನಂಬಿಕೆಗಾಗಿ ಪ್ರಾಣ ಕೊಟ್ಟವರು ಮತ್ತು ಮೃಗವನ್ನ ಪೂಜಿಸದವರು ಎಲ್ಲರಿಗಿಂತ ಮುಂಚೆ ಪುನರುತ್ಥಾನಗೊಂಡು ಕ್ರಿಸ್ತನ ಜೊತೆ ಆಳ್ವಿಕೆ ನಡೆಸ್ತಾರಂತೆ. ಇದುವೇ ಆಡಳಿತಗಾರರು ಯಾರು ಮತ್ತು ಪ್ರಜೆಗಳು ಯಾರು ಅನ್ನೋದನ್ನ ನಿರ್ಧರಿಸುತ್ತೆ. ಇದರ ಬಗ್ಗೆ ಪ್ರಕಟಣೆ ಇಪ್ಪತ್ತು ಆರರಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಮೊದಲನೇ ಪುನರುತ್ಥಾನದಲ್ಲಿ ಪಾಲುಳ್ಳವನು ಧನ್ಯನೂ ಪರಿಶುದ್ಧನೂ ಆಗಿದ್ದಾನೆ. ಇವರು ದೇವರ ಮತ್ತು ಕ್ರಿಸ್ತನ ಯಾಜಕರಾಗಿ ಆತನೊಂದಿಗೆ ಸಾವಿರ ವರ್ಷಗಳ ಕಾಲ ಆಳುವರು. ಅಂದ್ರೆ ಇದು ಕೇವಲ ಮತ್ತೆ ಬದುಕೋದಲ್ಲ, ಬದಲಿಗೆ ಕ್ರಿಸ್ತನ ಜೊತೆ ಆಳುವ ಒಂದು ದೊಡ್ಡ ಗೌರವ ಮತ್ತು ಜವಾಬ್ದಾರಿ. ಸೊ ಈ ರಾಜ್ಯದ ರಚನೆ ತುಂಬಾನೇ ಸ್ಪಷ್ಟವಾಗಿದೆ. ಮೊದಲನೇ ಹಂತದಲ್ಲಿ ಹುತಾತ್ಮರು ಮತ್ತು ಪರಿಶುದ್ಧರು ಮತ್ತೆ ಸಾಯಲು ಸಾಧ್ಯವಾಗದ ಆಧ್ಯಾತ್ಮಿಕ ದೇಹಗಳಲ್ಲಿ ಪುನರುತ್ಥಾನ ಆಗ್ತಾರೆ. ಎರಡನೇ ಹಂತದಲ್ಲಿ ಇವರೇ ಕ್ರಿಸ್ತನ ಜೊತೆ ಸಹಾಡಳಿತಗಾರರಾಗಿ ಒಂದು ರೀತಿ ರಾಜಕೀಯ ಯಾಜಕರಾಗಿ ಕಾರ್ಯನಿರ್ವಹಿಸ್ತಾರೆ. ಹಾಗಾದರೆ ಪ್ರಜೆಗಳು ಯಾರು? ಹಿಂದಿನ ತೀರ್ಪುಗಳಿಂದ ಬದುಕುಳಿದ ಜನ ಮತ್ತು ಆ ಸಾವಿರ ವರ್ಷಗಳಲ್ಲಿ ಹುಟ್ಟಿದ ಅವರ ಸಂತತಿ. ಇವರೆಲ್ಲರೂ ಭೌತಿಕ ದೇಹಗಳಲ್ಲಿ ಭೂಮಿಯ ಮೇಲೆ ವಾಸಿಸ್ತಾರೆ. ಈ ಸಾವಿರ ವರ್ಷಗಳು ಒಂದು ಪ್ರಮುಖ ಘಟ್ಟ ನಿಜ, ಆದ್ರೆ ಕಥೆ ಇಲ್ಲಿಗೆ ಮುಗಿಯೋದಿಲ್ಲ. ಆಮೇಲೆ ಏನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ಒಂದು ಅಚ್ಚರಿಯ ವಿಷಯವಿದೆ. ಸಾವಿರ ವರ್ಷಗಳ ಶಾಂತಿಯುತ ಆಳ್ವಿಕೆ ಮುಗ್ದ ನಂತರ ಮಾನವೀಯತೆಯ ನಂಬಿಕೆಯನ್ನ ಕೊನೆಯ ಬಾರಿಗೆ ಪರೀಕ್ಷೆ ಮಾಡೋಕೆ ಸೈತಾನನ್ನ ಮತ್ತೆ ಬಿಡುಗಡೆ ಮಾಡಲಾಗತ್ತೆ ಅಂತ ಗ್ರಂಥ ಹೇಳುತ್ತೆ. ಇದು ಶಾಶ್ವತ ಸ್ಥಿತಿಗೆ ಹೋಗೋಕ್ಕೂ ಮುಂಚಿನ ಒಂದು ಅಂತಿಮ ಪರೀಕ್ಷೆ ಇದ್ದ ಹಾಗೆ. ನೋಡಿ, ಈ ಘಟನೆಗಳು ಒಂದು ಕ್ರಮದಲ್ಲಿ ನಡೆಯುತ್ತೆ. ಮೊದಲು ಸೈತಾನನ ಬಂಧನದೊಂದಿಗೆ ಸಾವಿರ ವರ್ಷಗಳ ಶಾಂತಿಯ ಆಳ್ವಿಕೆ ಶುರುವಾಗುತ್ತೆ. ಆ ಸಾವಿರ ವರ್ಷಗಳ ನಂತರ ಸೈತಾನನ ಬಿಡುಗಡೆ ಆಗುತ್ತೆ ಮತ್ತು ಅವನು ಜನರನ್ನ ಮೋಸಗೊಳಿಸಿ ಒಂದು ಕೊನೆಯ ದಂಗೆಯನ್ನ ಸೃಷ್ಟಿಸುತ್ತಾನೆ. ಆದ್ರೆ ಆ ದಂಗೆಯನ್ನ ಸ್ವರ್ಗದಿಂದ ಬಂದ ಬೆಂಕಿ ನಾಶ ಮಾಡುತ್ತೆ. ಅದಾದ ಮೇಲೆ ಮಹಾಶ್ವೇತ ಸಿಂಹಾಸನದ ನ್ಯಾಯತೀರ್ಪು ನಡೆಯುತ್ತೆ. ಅಲ್ಲಿ ಉಳಿದ ಎಲ್ಲರಿಗೂ ನ್ಯಾಯತೀರ್ಪಾಗುತ್ತೆ. ಸಾವನ್ನೇ ಬೆಂಕಿಯ ಕೆರೆಗೆ ಹಾಕಲಾಗುತ್ತೆ. ಕೊನೆಗೆ ನಿತ್ಯತೆಯ ಪ್ರಾರಂಭ, ಅಂದ್ರೆ ಹೊಸ ಆಕಾಶ ಮತ್ತು ಹೊಸ ಭೂಮಿಯ ಸೃಷ್ಟಿಯಾಗುತ್ತೆ. ಈ ಅಂತಿಮ ಹಂತದ ಬಗ್ಗೆ ಪ್ರಕಟಣೆ ಇಪ್ಪತ್ತೊಂದು ಒಂದು ಹೀಗೆ ಹೇಳುತ್ತೆ: ಆಗ ನಾನು ಹೊಸ ಆಕಾಶವನ್ನು ಹೊಸ ಭೂಮಿಯನ್ನು ಕಂಡೆನು. ಮೊದಲಿದ್ದ ಆಕಾಶವು ಮೊದಲಿದ್ದ ಭೂಮಿಯೂ ಗತಿಸಿ ಹೋಗಿದ್ದವು. ಸಮುದ್ರವು ಇನ್ನೂ ಇರಲಿಲ್ಲ. ಅಂದ್ರೆ ಇದು ಸಂಪೂರ್ಣವಾಗಿ ಹೊಸ ಸೃಷ್ಟಿ. ಹಿಂದಿನ ಯಾವ ನೋವು, ದುಃಖ, ಸಾವು ಇರೋದಿಲ್ಲ. ಎಲ್ಲವೂ ಶಾಶ್ವತವಾಗಿ ಪರಿಪೂರ್ಣವಾಗಿರುತ್ತೆ. ಹಾಗಾದ್ರೆ ಈ ಎಲ್ಲ ವಿವರಗಳನ್ನ ನೋಡಿದ್ಮೇಲೆ ಒಂದು ಪ್ರಶ್ನೆ ಮೂಡುತ್ತ.
ಈ ವಾಗ್ದಾನ ಇದು ಕೇವಲ ಗತಕಾಲದ ಒಂದು ದಾಖಲೆಯ ಅಥವಾ ಭವಿಷ್ಯದಲ್ಲಿ ನಿಜವಾಗಲಿರುವ ವಾಸ್ತವವೇ? ಮೂಲ ಗ್ರಂಥಗಳು ಇದನ್ನ ಭವಿಷ್ಯದಲ್ಲಿ ನೆರವೇರುವ ಒಂದು ವಾಗ್ದಾನ ಅಂತಾನೆ ಹೇಳ್ತವೆ. ಇದು ನಮ್ಮನ್ನ ಆಳವಾಗಿ ಯೋಚನೆ ಮಾಡುವಂತೆ ಮಾಡುತ್ತೆ ಅಲ್ವಾ?